ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಸಿಂಧನೂರು ಬಸ್ ನಿಲ್ದಾಣದಲ್ಲಿದ್ದೀವಿ. ಸಿಂಧನೂರು ಬಸ್ ನಿಲ್ದಾಣದಲ್ಲಿ ಸಂಜೆ 6:30ರಿಂದ ಯಾವ್ಯಾವ ಬಸ್ಸುಗಳು ಹೋಗ್ತಾವೆ ಅಂತ ಹೇಳ್ಕೇಸಿ ಒಂದು ಲಾಗ್ ಮಾಡೋಣ ಅಂತ ಹೇಳ್ಕೇಸಿ ಮಾಡ್ತಾ ಇರೋದು. ಈ ಬಸ್ ನಿಲ್ದಾಣ ನೋಡಿ ಫ್ರೆಂಡ್ಸ್, 6:30ರಿಂದ 7:30ವರೆಗೆ ಲಾಗ್ ಮಾಡ್ತಾ ಇರೋದು. ಈವ್ನಿಂಗ್ ರೈಡರ್ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತ ನೋಡ್ತಾ ಇರೋದು. ನೋಡಿ, ಅಲ್ಲಿ ಮುಂದೆ ಒಂದು ನಾಲ್ಕೈದು ಬಸ್ಸುಗಳು ಕಾಣ್ತಾವೆ. ಈ ಟೈಮಲ್ಲಿ ಸುಮಾರು ಬಸ್ಸುಗಳು ಬರ್ತವೆ, ಬಟ್ ಈ ಬಸ್ಸುಗಳು ಸ್ವಲ್ಪ ಕಮ್ಮಿ ಕಾಣಿಸ್ತದೆ ಯಾಕೆ. ನೋಡಿ, ಇಲ್ಲಿ ಬರ್ತಾ ಇರೋ ಗಾಡಿ ಒಂದು ಸಿಂಧನೂರು ಗ್ರಾಮಾಂತರ ಸಾರಿಗೆ ನೋಡಿ, ಅದು ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಬಸ್ ಬಂದ್ಬಿಟ್ಟು ರಾಯಚೂರು ಸಿಂಧನೂರು ಗಾಡಿ ನೋಡಿ, ಮಸ್ಕಿ ಡಿಪೋ ಗಾಡಿ ಆಪ್ರೇಟ್ ಆಗ್ತಾ ಇರೋದು ರಾಯಚೂರು ಸಿಂಧನೂರು. ಅದಾಗಿ ಹಿಂದ್ಗಡೆ ಒಂದು ವಾಯುವ್ಯ ಗಾಡಿ ಬರ್ತಾ ಇದೆ. ಈ ಗಾಡಿ ರಾಯಚೂರು ಗಜೇಂದ್ರಗಡ ನೋಡಿ, ಅದು ರಾಯಚೂರು ಗಜೇಂದ್ರ ವಯ ಮಾನ್ವಿ ಸಿನ್ನೂರು ಕುಷ್ಟಗಿ ಗಜೇಂದ್ರಗಡ, ಗಜೇಂದ್ರಗಡ ಡಿಪೋಯಿಂದ ಆಪರೇಟ್ ಆಗುತ್ತೆ ಅದು BS4 ಗಾಡಿ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಯಾವ್ದಂತೇಳಿ ನೋಡೋಣ ಒಂದು ನಿಮಿಷ. ಇದು BS4 ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಹೊಸಪೇಟೆ ಮಾನ್ವಿ, ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾರಟಗಿ ಸಿಂಧನೂರು ಮಾನ್ವಿ, ಮಾನ್ವಿ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ, BS4 ಗಾಡಿ, ಹೊಸಪೇಟೆ ಮಾನ್ವಿ, ಮಾನ್ವಿ ಡಿಪೋ ಗಾಡಿ ಈ ಟೈಮಲ್ಲಿ ಬರ್ತವೆ ನೋಡಿ. ಇಲ್ಲೊಂದು KSRTC ಗಾಡಿ ಇದೆ. ಈ ಗಾಡಿ ಬಂದ್ಬಿಟ್ಟು ಶ್ರೀನಿವಾಸಪುರ, ಅಂಬರೇಶ್ವರ ಶ್ರೀನಿವಾಸಪುರ ನೋಡಿ ಫ್ರೆಂಡ್ಸ್ ಗಾಡಿ, ಅಂಬರೇಶ್ವರ ಶ್ರೀನಿವಾಸಪುರ, ಅಂಬರೇಶ್ವರ ಲಿಂಗಸೂರು ಮಸ್ಕಿ ಸಿಂಧನೂರು ಗಂಗಾವತಿ ಬಳ್ಳಾರಿ ಚಳ್ಳಕೆರೆ ಬೆಂಗಳೂರು ಶ್ರೀನಿವಾಸಪುರ ನೋಡಿ, ಕೋಲಾರ ಡಿವಿಷನ್ ಶ್ರೀನಿವಾಸಪುರ ಡಿಪೋ ಗಾಡಿ ಆಪ್ರೇಟ್ ಆಗ್ತಾ ಇರೋದು. ಅಂಬರೇಶ್ವರ ಬಂದ್ಬಿಟ್ಟು 4 ಗಂಟೆ ಬಿಡುತ್ತೆ ಅದು ಗಾಡಿ. ಇಲ್ಲಿರೋ ಗಾಡಿ ಬಂದು ಗ್ರಾಮಾಂತರ ಸಾರಿಗೆ ಸಿಂಧನೂರು ಸಿಂಗಾಪುರ ಗಾಡಿ ನೋಡಿ, ಸಿಂಗಾಪುರ್, ಸಿಂಧನೂರು ಸಿಂಗಾಪುರ್. ಇದು ಸಿಂಗಾಪುರ್ ಅಂದರೆ ಬೇರೆ ನಮಗೆ ನೆನಪು ಬರುತ್ತೆ ಬೇರೆ ದೇಶದ್ದು, ಬಟ್ ಇದು ಬಂದ್ಬಿಟ್ಟು ಸಿಂಧನೂರು ತಾಲೂಕಿನ ಒಂದು ಹಳ್ಳಿ ಅದು ಸಿಂಗಾಪುರ್ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ರಾಯಚೂರು ಗದಗ ಗಾಡಿ, ಗದಗ ಡಿಪೋಯಿಂದ ಬೆಟಗೇರಿ ಡಿಪೋಯಿಂದ ಆಪರೇಟ್ ನೋಡಿ. ರಾಯಚೂರು ಗದಗ, ರಾಯಚೂರು ಮಾನ್ವಿ ಸಿಂಧನೂರು ಗಂಗಾವತಿ ಕೊಪ್ಪಳ ಗದಗ. ಆಮೇಲೆ ಅದಾಗಿ ನೆಕ್ಸ್ಟ್ ಗಾಡಿ ಬಂದಿರೋದು ಇಲ್ಲಿ ಹಗರಿಬೊಮ್ಮನಹಳ್ಳಿ, ರಾಯಚೂರು ಹಗರಿಬೊಮ್ಮನಹಳ್ಳಿ.
ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ. ರಾಯಚೂರು ಹಗರಿಬೊಮ್ಮನಹಳ್ಳಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಅದು ಗಾಡಿ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಸಿಂಧನೂರು ರಾಯಚೂರು ಗಾಡಿ ಬಂದು ಸಿಂಧನೂರು ಡಿಪೋ ಆಪರೇಟ್ ಆಗ್ತಾರೆ ಗಾಡಿ. ಈ ಸಂಜೆ 6:30ರಿಂದ ಲಾಗ್ ಮಾಡ್ತಾ ಇರೋದು. ಇವಾಗ ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು 6:40. ಈ ಟೈಮಲ್ಲಿ ಬಂದಿರೋ ಗಾಡಿಗಳು ಈಗ ಲಾಗ್ ಮಾಡ್ತಾರೆ ಮುಂದೆ. ಸಂಜೆ ಟೈಮಲ್ಲಿ ಲಾಂಗ್ ರೂಟ್ ಜಾಸ್ತಿ ಬಸ್ ಸ್ಟ್ಯಾಂಡಿಂದ ಬೆಂಗಳೂರು, ವಿಜಯವಾಡ ಆ ಕಡೆ ಎಲ್ಲ. ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಜಸ್ಟ್ ಬಂದಿರೋದು ಇವಾಗ ಹುಬ್ಬಳ್ಳಿ ಗಾಡಿ ನೋಡಿ. ಸಿಂಧನೂರು ಹುಬ್ಬಳ್ಳಿ, ಸಿಂಧನೂರು ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಸಿಂಧನೂರು, ಹುಬ್ಬಳ್ಳಿ ಸಿಂಧನೂರು ಗಾಡಿ ಸಿಂಧನೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಫ್ರೆಂಡ್ಸ್ ಗಾಡಿ ಅದು ಸಿಂಧನೂರು ಹುಬ್ಬಳ್ಳಿ. ನೆಕ್ಸ್ಟ್ ಬರ್ತಾರೆ ಗಾಡಿ ಬಂದ್ಬಿಟ್ಟು ಅಲ್ಲಿ ಮುಂದೆ ಕಾಣಿಸ್ತದಲ್ಲ ನಮಗೆ, ಅದು ಗ್ರಾಮಾಂತರ ಸಾರಿಗೆ ನೋಡಿ. ಸಿಂಧನೂರು ಡಿಪೋಯಿಂದ ಆಪರೇಟ್ ಆಗ್ತಾರೆ ಗಾಡಿ ಸಿಂಧನೂರು ಗ್ರಾಮಾಂತರ ಸಾರಿಗೆ. ನೋಡಿ, ಎಷ್ಟೊಂದು ಜನ ಇದೆ ಈ ಟೈಮಲ್ಲಿ, ಬಟ್ ಬಸ್ಸುಗಳು ಈ ಸ್ವಲ್ಪ ಕಮ್ಮಿ ಇದೆ, ಯಾಕಂತ ಗೊತ್ತಿಲ್ಲ. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಗಾಡಿ ಇಲ್ಲಿ ಸಿಂಧನೂರು ಬಸ್ ನಿಲ್ದಾಣದಿಂದ. ಬಟ್ ಇವಾಗ ನಾವು ಬಂದಿರೋ ಟೈಮಲ್ಲಿ ಬಸ್ಸುಗಳು ತುಂಬ ಕಮ್ಮಿ ಇದೆ. ಹೊಸಪೇಟೆ ಮಾನ್ವಿ ನೋಡಿ, ಹೊಸಪೇಟೆ ಮಾನ್ವಿ ಗಾಡಿ ಎರಡೆರಡು ಗಾಡಿ ಆಲ್ರೆಡಿ ಒಂದು ಹೋಯ್ತು, ಮತ್ತೆ ಇವಾಗ ಮತ್ತೊಂದು ಗಾಡಿ ನೋಡಿ. ಸಿಂಧನೂರು ಗ್ರಾಮಾಂತರ ಸಾರಿಗೆ ಅದು. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ರಾಯಚೂರು ಸಿಂಧನೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಮಸ್ಕಡಿ ಪಂದ್ಯ ಪಡೋದು ರಾಯಚೂರು ಸಿಂಧನೂರು. ನೆಕ್ಸ್ಟ್ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಇನ್ನೊಂದು ಎರಡು ಮೂರು ಗಾಡಿ ಇದೆ. ಈ ಗಾಡಿ ರಾಯಚೂರು ಹಗರಿಬೊಮ್ಮನಹಳ್ಳಿ ಗಾಡಿ. ಅದಾಗಿ ನೆಕ್ಸ್ಟ್ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಇನ್ನೊಂದು ಎರಡು ಗಾಡಿ, ಅಲ್ಲಿ ಕುಷ್ಟಗಿ ಗಾಡಿ ಇದೆ, ಪಕ್ಕದಲ್ಲಿ ಗ್ರಾಮಾಂತರ ಸಾರಿಗೆ ಇದೆ, ಆಮೇಲೆ ಬ್ಯಾಕ್ ಸೈಡ್ ಗಾಡಿಗಳು ಇದಾವೆ. ಇದು ಎರಡು ಕಡೆ ಒಂದು ಟಿ ಶೇಪಲ್ಲಿರೋ ಬಸ್ ಸ್ಟ್ಯಾಂಡ್ ಇದು. ಒಂದು ಸೈಡು ರಾಯಚೂರು, ಹೈದ್ರಾಬಾದು ಆ ಕಡೆ ಎಲ್ಲ ಹೋಗುತ್ತೆ, ಇನ್ನೊಂದು ಸೈಡ್ ಬಂದ್ಬಿಟ್ಟು ದಾವಣಗೆರೆ, ಶಿವಮೊಗ್ಗ ಆ ಕಡೆ ಎಲ್ಲ ಹೋಗುತ್ತೆ ನೋಡಿ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಂಧನೂರು ಕುಷ್ಟಗಿ ಗಾಡಿ ಅದು.
ಇಲ್ಲೆಲ್ಲ ಗ್ರಾಮಾಂತರ ಸಾರಿಗೆ. ಈ ಟೈಮಲ್ಲಿ ಸಂಜೆ ಟೈಮಲ್ಲ ಎಲ್ಲ ಹಳ್ಳಿಗಳಿಗೆಲ್ಲ ಹೋಗ್ತಾ ಇರ್ತವೆ. ಆಟಿಂಗ್ ಗಾಡಿಗಳು ಇರ್ತವೆ. ಆಮೇಲೆ ಹಳ್ಳಿಯಿಂದ ಬಂದು ಡಿಪೋಗೆ ಹೋದ ಮುಂದೆ ಮುಂದೆ ಕಾಣಿಸ್ತದೆ ನೋಡಿ, ಅದು ಸಿಂಧನೂರು ಡಿಪೋ ನೋಡಿ ಫ್ರೆಂಡ್ಸ್. ಅದು ಇಲ್ಲಿ ನಿಮ್ಗೆ ಮುಂದೆ ಕಾಣಿಸ್ತದಲ್ಲ ಲೈಟ್ಗಳೆಲ್ಲ, ಅಲ್ಲಿ ಸಿಂಧನೂರು ಡಿಪೋ. ಅದೇ ಬಸ್ ಸ್ಟ್ಯಾಂಡು bus ಡಿಪೋ ಎರಡು ಪಕ್ಕ ಪಕ್ಕದಲ್ಲೇ ಇರೋದು ಸಿಂಧನೂರು ಡಿಪೋ. ಆಮೇಲೆ ಇಲ್ಲಿ ಬಂದ ಗಾಡಿ ಸಿಂಧನೂರು ಮಾನ್ವಿ ರಾಯಚೂರು ಗಾಡಿ ನೋಡಿ, ಸಿಂಧನೂರು ಡಿಪೋದಿಂದ ಆಪ್ರೇಟ್ ಆಗುತ್ತೆ ಗಾಡಿ. ಎಕ್ಸ್ಪ್ರೆಸ್, ಮಾಮೂಲಿ ಎಕ್ಸ್ಪ್ರೆಸ್ ಗಾಡಿ ಇದು, ನಾನ್ ಸ್ಟಾಪ್ ಗಾಡಿ ಅಲ್ಲ. ಸಿಂಧನೂರು ಮಾನ್ವಿ ರಾಯಚೂರು. ಅದಾಗಿ ಇಲ್ಲಿ ಕಾಣಿಸ್ತದೆ ನೋಡಿ ರಾಮನಗರ ಲಿಂಗಸೂರು ಗಾಡಿ ನೋಡಿ, KSRTC ಗಾಡಿ ಬಂದರೆ ಜಸ್ಟ್ ಇವಾಗ ರಾಮನಗರ ಲಿಂಗಸೂರು, ರಾಮನಗರ ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ ಬಳ್ಳಾರಿ ಸಿಂಧನೂರು ಸಿರುಗುಪ್ಪ ಮಸ್ಕಿ ಲಿಂಗಸೂರು ನೋಡಿ. BS6 ಗಾಡಿ, ಟಾಟಾ ಗಾಡಿ, ಅನೆಕ್ಸ್ ಬಾಡಿ ಬಿಲ್ಡ್ ಗಾಡಿ. ರಾಮನಗರ ಡಿಪೋ ನೋಡಿ, ರಾಮನಗರ ವಿಭಾಗ, ರಾಮನಗರ ಡಿಪೋ, ರಾಮನಗರ ಲಿಂಗಸೂರು ಗಾಡಿ. ಅದಾಗಿಂದ ಅಲ್ಲಿ ನಿಮಗೆ ಒಂದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಕಾಣಿಸ್ತದೆ ನೋಡಿ. ಅದು ಗಾಡಿ ಬಂದ್ಬಿಟ್ಟು ಬೆಂಗಳೂರಿಂದ ಬಂದಿರೋದು ಗಾಡಿ ಇವಾಗ. ಅದು ಮೋಸ್ಟ್ಲಿ ಮಾಲೂರು ಗಾಡಿ ಅಂದ್ಕೊತೀನಿ, ಮಾಲೂರು ಅಥವಾ ಶ್ರೀನಿವಾಸಪುರ. ಮುಂದೆ ಅಲ್ಲಿ ಬಸ್ ಹತ್ರ ಹೋಗಿ ಗೊತ್ತಾಗುತ್ತೆ. ಜಸ್ಟ್ ಬಂದಿರೋದು ಗಾಡಿ ಇವಾಗ ಬೆಂಗಳೂರಿಂದ ಡೇ ಸರ್ವಿಸ್ ಗಾಡಿ ಇದು. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಈ ರೂಟಲ್ಲಿ ಒಂದೇ ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಅಂದರೆ ಬೇರೆ ಯಾವ ಗಾಡಿಗಳನ್ನು ಬರೋದಿಲ್ಲ. ಅಷ್ಟಕ್ಕೂ ಇಲ್ಲಿ ನಮ್ಗೆ ಕಲ್ಯಾಣ ಕರ್ನಾಟಕ ಅಲ್ವಾ ಇದು, KSRTC ಗಾಡಿ ತುಂಬ ವಿರಳ, ಅಂದರೆ ಜಾಸ್ತಿ ಗಾಡಿಗಳು ಬರೋದಿಲ್ಲ, ತುಂಬ ಕಮ್ಮಿ ಗಾಡಿಗಳು ಬರೋದು. ನೋಡಿ ಮಾಲೂರು ಗಾಡಿ ಇದು. ಮಾಲೂರು ಸಿಂಧನೂರು, ಮಾಲೂರು ಬೆಂಗಳೂರು ತುಮಕೂರು ಚಳ್ಳಕೆರೆ ಹಿರಿಯೂರು ಬಳ್ಳಾರಿ ಸಿರುಗುಪ್ಪ ಸಿಂಧನೂರು, ಮಾಲೂರು ಸಿಂಧನೂರು. ಅದಾಗಿ ನೆಕ್ಸ್ಟ್ ಗಾಡಿ ನೋಡಿ ಇಲ್ಲಿ ಗ್ರಾಮಾಂತರ ಸಾರಿಗೆ. ಮುಂದೆ ಇಲ್ಲಿ ಏನು ನಿಂತಿದೆಯಲ್ಲ ಎಲ್ಲ ಗಾಡಿಗಳನ್ನು ಗ್ರಾಮಾಂತರ ಸಾರಿಗೆ ನೋಡಿ. ಎಷ್ಟು ಗಾಡಿಗಳೆಲ್ಲ ಅಲ್ಲಿಂದ 2-3 ಗಾಡಿ ಇದೆ, ಎಲ್ಲ ಗಾಡಿನೂ ಗ್ರಾಮಾಂತರ ಸಾರಿಗೆ. ಸಿಂಧನೂರು ಆಯನೂರು ನೋಡಿ, ಇದು ಬೋರ್ಡ್ ಇಲ್ಲ, ಸುಣ್ಣದ ಬರೆದಿದ್ದಾರೆ ಸಿಂಧನೂರು ಆಯನೂರು ಅಂತೇಳಿ. ನೋಡಿ ಎರಡು ಕಡೆ ನಾನು ಬಸ್ ಸ್ಟ್ಯಾಂಡ್ ಹೇಳಿದ್ನಲ್ಲ, ಒಂದು side Raichur Ballari Bengaluru side Hyderabad side ಹೋಗೋದೆಲ್ಲ ಇದು ಈ ಕಡೆ ಸೈಡು. ನಾವು ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಮುಂದೆ ಬಂದು ನಿಂತ್ಕೊಂಡ್ರೆ ರೈಟಿಗೆ ಇರೋದೆಲ್ಲ ಈ ಕಡೆದು ರೈಟಿಗಿರೋ ಪ್ಲಾಟ್ಫಾರ್ಮು, ಲೆಫ್ಟಿಗಿರೋ ಪ್ಲಾಟ್ಫಾರ್ಮ್ ಎಲ್ಲ ಹುಬ್ಬಳ್ಳಿ, ದಾವಣಗೆರೆ, ಶಿವಮೊಗ್ಗ, ಲಿಂಗಸೂರು, ಕಲಬುರಗಿ, ಬೀದರು, ಬಿಜಾಪುರ ಈ ಕಡೆ ಹೋಗೋದೆಲ್ಲ. ಅಂದರೆ ಎರಡು ಸೈಡ್ ಇದೆ ಇದು. ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ನಮ್ಮ ರಾಯಚೂರು ಡಿವಿಷನಲ್ಲಿ ತುಂಬ ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ಒಂದು ಪ್ರಮುಖವಾದ ಪಟ್ಟಣ ಇದು Sindhanur bus stand. ಸಿಂಧನೂರು ಡಿಸ್ಟಿಕ್ಕಿಗೆ ಸದ್ಯ ಹೋರಾಟ ನಡೆದಿದೆ, ಸಿಂಧನೂರನ್ನು ಡಿಸ್ಟಿಕ್ ಮಾಡ್ಬೇಕಂತೇಳಿ.
ನೋಡಿ, ಆ ಬಸ್ ಸ್ಟ್ಯಾಂಡಲ್ಲಿ ಬರ್ತಾ ಇದ್ದಾವೆ ಗಾಡಿಗಳು. ಈಗ ಆಗೊಂದು ಈಗ ಒಂದು ಗಾಡಿಗಳು ಬರ್ತಾ ಇದ್ದಾವೆ. ಬಂದು ಗಾಡಿಗಳು ಅಲ್ಲೇ ಸೈಡಲ್ಲೇ ಹಾಕ್ತಿದ್ದಾರೆ, ಪ್ಲಾಟ್ಫಾರ್ಮಿಗೆ ಹಾಕ್ತಾಯಿಲ್ಲ ಗಾಡಿ. ಅಂದರೆ ಮೋಸ್ಟ್ಲಿ ಡಿಪೋ ಇದೆಯಲ್ಲ ಇಲ್ಲಿ ಮುಂದೆ, ಬೇರೆ ಕಡೆಯಿಂದ ಬಂದಿರೋ ಗಾಡಿಗಳೆಲ್ಲ ಆಲ್ಮೋಸ್ಟ್ ಡಿಪೋಗೆ ಹೋಗೋಕೆ ಇವಾಗ ಬರ್ತಾರೆ ಗಾಡಿಗಳೆಲ್ಲ. ಅಲ್ಲೇ ಡಿಪೋ ಮುಂದೆನೇ ಅಲ್ಲೇ ಸೈಡ್ ಹಾಕಿ ಅಲ್ಲೇ ಪ್ಯಾಸೆಂಜರ್ಗಳೆಲ್ಲ ಇಳಿಸಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನೋಡಿ, ಇಲ್ಲಿ ಬಂದಿರೋ ಬಂದ್ಬಿಟ್ಟು ರಾಯಚೂರು ಕೂಡ್ಲಿಗಿ ಗಾಡಿ ನೋಡಿ, ರಾಯಚೂರು ಹೊಸಪೇಟೆ ಕೂಡ್ಲಿಗಿ ಗಾಡಿ, ಕೂಡ್ಲಿಗಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ. ರಾಯಚೂರು, ಮಾನ್ವಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕಂಪ್ಲಿ, ಹೊಸಪೇಟೆ, ಕೂಡ್ಲಿಗಿ, ಕೂಡ್ಲಿಗಿ ಡಿಪೋ ಗಾಡಿ ನೋಡಿ, BS4 ಗಾಡಿ. ಇಲ್ಲಿ ರಾಯಚೂರು ಹೊಸಪೇಟೆ ಕೂಡ್ಲಿಗಿ ಸಿಂಗಲ್ ಗಾಡಿ. ರಾಯಚೂರು ಕೂಡ್ಲಿಗಿಂದ ರಾಯಚೂರು ಹೋಗಿ ರಿಟರ್ನ್ ಕೂಡ್ಲಿಗಿ ಹೋಗುತ್ತೆ. ಅದಾಗಿನ ಪಕ್ಕದಲ್ಲಿ ಬಂದ್ಬಿಟ್ಟು ರಾಯಚೂರು ಕೊಪ್ಪಳ ಗಾಡಿ ನೋಡಿ, ಕೊಪ್ಪಳ ಡಿಪೋ ಗಾಡಿ ಇದು. ರಾಯಚೂರು ಕೊಪ್ಪಳ, ರಾಯಚೂರು, ಮಾನ್ವಿ, ಸಿಂಧನೂರು, ಕಾರಟಗಿ, ಗಂಗಾವತಿ, ಕೊಪ್ಪಳ, ರಾಯಚೂರು ಕೊಪ್ಪಳ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಮನಗರ ಲಿಂಗಸೂರು ಗಾಡಿ. ಇಲ್ಲಿ ಏನು KSRTC ಗಾಡಿ ಕಾಣಿಸ್ತಿಲ್ಲ ನಮ್ಗೆ. ರಾಮನಗರ ಲಿಂಗಸೂರು ಗಾಡಿ ನೋಡಿ. ಫುಲ್ಲು ಈ ಟೈಮಲ್ಲಿ ಲಿಂಗಸೂರು ಕಡೆ ಬಸ್ಗಳಿಲ್ಲ, ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ. ಬಸ್ ಮಾತ್ರ ಆಗೊಂದು ಈಗೊಂದು ಬರ್ತವೆ. ಹಾಗಾಗಿ ಸಿಕ್ಕಾಪಟ್ಟೆ ಜನ ಈ ಟೈಮಲ್ಲಿ, ಸಂಜೆ ಟೈಮಲ್ಲಿ ಲಿಂಗಸೂರು ಕಡೆ ಬಸ್ ಇರಲ್ಲ. ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಸಿಂಧನೂರು ಸಿರುಗುಪ್ಪ ಬೆಂಗಳೂರು ಗಾಡಿ ನೋಡಿ, ಸಿರುಗುಪ್ಪ ಡಿಪೋ ಅಂತ ಆಪರೇಟ್ ಆಗುತ್ತೆ. ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ತುಮಕೂರು, ಬೆಂಗಳೂರು BS4 ಗಾಡಿ ನೋಡಿ ಇದು. ಇದು ಗಾಡಿ ಬಳ್ಳಾರಿ ವಿಭಾಗ, ಸಿರುಗುಪ್ಪ ಡಿಪೋ ಗಾಡಿ BS4 ಗಾಡಿ. ಅದಾಗಿ ನೆಕ್ಸ್ಟ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ರಾಯಚೂರು ಸಿಂಧನೂರು ಮಸ್ಕಿ ಗಾಡಿ ನೋಡಿ, ಮಸ್ಕಿ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ ಇದು. ರಾಯಚೂರು ಮಾನ್ವಿ ಸಿಂಧನೂರು ಮಸ್ಕಿ BS6 ಗಾಡಿ ನೋಡಿ, ಈ ಟೈಮಲ್ಲಿ ಬರ್ತಾ ಇರೋ ಗಾಡಿ. ಅದಾಗಿ ನೆಕ್ಸ್ಟ್ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆಯಲ್ಲಿರೋದು ರಾಯಚೂರು ಸಿಂಧನೂರು ಬಳಗನೂರು ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಸಿಂಧನೂರು ಬಳಗನೂರು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಯಚೂರು ಗಾಡಿ ನೋಡಿ ಇದು, ಗಜೇಂದ್ರಗಡ ಸಿಂಧನೂರು ರಾಯಚೂರು, ಗಜೇಂದ್ರಗಡ ಡಿಪೋ ಅಂತ ಆಪರೇಟ್ ಆಗುತ್ತೆ ಗಾಡಿ, ಗಜೇಂದ್ರಗಡ ಸಿಂಧನೂರು ರಾಯಚೂರು ಗಾಡಿ. ಅದಾಗಿ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಸಿಂಧನೂರು ಕುಷ್ಟಗಿ, ಸಿಂಧನೂರು ಕುಷ್ಟಗಿ ಸಿಂಧನೂರು ಗಾಡಿ ನೋಡಿ, ಸಿಂಧನೂರು ಡಿಪೋ ಅಂತ ಆಪರೇಟ್ ಆಗುತ್ತೆ BS3 ಗಾಡಿ ನೋಡಿ. ನೆಕ್ಸ್ಟ್ ಇದು KMS ಗಾಡಿ ಬಿಲ್ಡ್ ಗಾಡಿ ಸಿಂಧನೂರು ಕುಷ್ಟಗಿ. ನೆಕ್ಸ್ಟ್ ಮುಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ನೋಡಿ, ಕ್ರೌಡು ಮಾತ್ರ ಸಿಕ್ಕಾಪಟ್ಟೆ ಇದೆ. ಟೈಮಲ್ಲಿ ಆಲ್ಮೋಸ್ಟ್ ಬೆಂಗಳೂರು ಆ ಕಡೆ ಎಲ್ಲ ಹೋಗೋ ಜನ ತುಂಬ ಇರುತ್ತೆ. ಬೆಂಗಳೂರು ಗಾಡಿಗಳು ಸ್ಟಾರ್ಟ್ ಆಗ್ತವೆ, ಇನ್ನು ಸ್ವಲ್ಪ ಲೇಟು, ಒಂದು 8 ಗಂಟೆ ಮೇಲ್ಪಟ್ಟು ಜಾಸ್ತಿ ಗಾಡಿಗಳು ಬರ್ತವೆ ನೋಡಿ. ರಾಯಚೂರು ಹಾಸನ ಲಾಂಗ್ ರೂಟ್ ಗಾಡಿ ನೋಡಿ, ರಾಯಚೂರು ಹಾಸನ, ರಾಯಚೂರು ಮಾನ್ವಿ ಸಿಂಧನೂರು ಗಂಗಾವತಿ ಹೊಸಪೇಟೆ ಹಗರಿಬೊಮ್ಮನಹಳ್ಳಿ.